ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಅಖಂಡ ನಾಮಸ್ಮರಣೆಯಲ್ಲಿ ಇರುವುದೆಂದರೆ ಅದೇ ಉಪಾಸನೆ. ಭಗವಂತನ ದರ್ಶನಕ್ಕೆ ಏನು ಅಡ್ಡ ಬರುತ್ತಿರುತ್ತದೆ? ನಮಗೆ ಭಗವಂತನ ಪ್ರಾಪ್ತಿ ಆಗದಿರುವುದಕ್ಕೆ ವಾಸ್ತವವಾಗಿ ವಾಸ್ತವಿಕವಾಗಿ ನಾವೇ ಕಾರಣರಾಗಿರುತ್ತೇವೆ. ನಾವು ಆ ವಿಷಯದಲ್ಲಿ ಜನರಿಗೆ ದೋಷ ಕೊಡುತ್ತಿರುತ್ತೇವೆ. ಆದರೆ ಬೇರೆ ಜನರು ಅದಕ್ಕೆ ಅಡ್ಡ ಬರದೆ ನಾವೇ ಸ್ವತಃ ಅಡ್ಡ ಬರುತ್ತಿರುತ್ತೇವೆ. ಇದು ಎಂಬುದು ಸ್ವಲ್ಪ ವಿಚಾರ ಮಾಡಿದರೂ ಕಂಡುಬರುತ್ತದೆ. ನಾವು ಯಾರಿಗೆ ನಮ್ಮವರೆಂದು ಅನ್ನಬೇಕು ಅವರಿಗೆ ನಮ್ಮವರೆನ್ನದೆ ಬೇರೆಯವರಿಗೆ ನಮ್ಮವರೆಂದು ಅನ್ನುತ್ತಿರುತ್ತೇವೆ. ನಮ್ಮ ಮಕ್ಕಳು, ಹೆಂಡತಿ, ಅಣ್ಣ ತಮ್ಮಂದಿರು ಇವರೆಲ್ಲರಿಗೂ ನಾವು ನಮ್ಮವರೆಂದು ಅನ್ನುತ್ತೇವೆ. ಇವರೆಲ್ಲರೂ ಒಂದು ಮರ್ಯಾದೆಯವರೆಗೆ ನಮ್ಮವರಾಗಿರುತ್ತಾರೆ. ಆದರೆ ನಾವು ಭಗವಂತನನ್ನು ನಮ್ಮವನೆಂದು ಅಂದರೆ ಅವನು ಯಾವಾಗಲೂ ನಮ್ಮವನಾಗಿಯೇ ಇರುತ್ತಾನೆ ಹಾಗೂ ನಮಗೆ ಸಹಾಯ ಮಾಡಲು ಯಾವಾಗಲೂ ಸಿದ್ಧನಿರುತ್ತಾನೆ. ನಿಮಗೆಲ್ಲರಿಗೂ ದ್ರೌಪದಿಯ ಕಥೆ ಗೊತ್ತಿರಬಹುದಲ್ಲವೇ? ತನ್ನ ಗಂಡಂದಿರು ತನ್ನನ್ನು ರಕ್ಷಣೆ ಮಾಡುವರೆಂದು ಅವಳಿಗೆ ಅನಿಸುತ್ತಿತ್ತು. ಆದರೆ ಅವರೆಲ್ಲರೂ ಏನು ಮಾಡಲು ಶಕ್ಯವಲ್ಲವೆಂಬುದು ಶಕ್ಯವಿಲ್ಲವೆಂಬುದು ಕಂಡು ಬಂದಿತು. ಆಗ ಅವಳು ಅನನ್ಯತೆಯಿಂದ ಪ್ರಾರ್ಥಿಸಿದಳು. ಅವಳ ಪ್ರಾರ್ಥನೆಯನ್ನು ಕೇಳಿ ಶ್ರೀಕೃಷ್ಣನು ಧಾವಿಸಿ ಬಂದನು. ಇದರಿಂದ ಕಂಡುಬರುವುದೇನೆಂದರೆ, ನಾವು ಯಾರನ್ನು ನಮ್ಮವರೆಂದು ಅನ್ನುತ್ತೇವೆಯೋ ಅವರು ನಿಜವಾಗಿಯೂ ನಮ್ಮವರಾಗುವುದಿಲ್ಲ. ನಾವು ಭಗವಂತನನ್ನು ನಮ್ಮವನೆನ್ನಬೇಕು. ನಾನು ಅವನವನಿರುತ್ತೇನೆ ಎಂದು ಯಾವಾಗಲೂ ಸ್ಮರಣೆ ಮಾಡಬೇಕು. ಹಾಗೂ ಆಗುವುದೆಲ್ಲವೂ ಅವನ ಇಚ್ಛೆಯಿಂದಲೇ ಆಗುತ್ತದೆ ಎಂಬ ಭಾವನೆ ಇಡಬೇಕು.
ಇಂಥ ಭಾವನೆ ನಿರ್ಮಾಣವಾಗುವುದಕ್ಕಾಗಿ ಅವನ ಉಪಾಸನೆ ಮಾಡಬೇಕು. ಉಪಾಸನೆ ಮಾಡುವುದೆಂದರೆ ಏನು? ನಾವು ಭಗವಂತನವರಿರುತ್ತೇವೆ, ನಾವು ಯಾವಾಗಲೂ ಅವನ ಸಾನ್ನಿಧ್ಯದಲ್ಲಿ ಇರುತ್ತೇವೆ ಎಂದು ಅನಿಸುವುದು. ಹೀಗೆ ಅನಿಸುವುದಕ್ಕಾಗಿ ಅವನ ನಾಮಸ್ಮರಣೆಯಲ್ಲಿ ಇರುವುದು ಅವಶ್ಯವಿರುತ್ತದೆ. ನಾವು ಅವನ ನಾಮಸ್ಮರಣೆಯಲ್ಲಿ ಇದ್ದದ್ದಾದರೆ ಅವನು ಯಾವಾಗಲೂ ನಮ್ಮ ಹತ್ತಿರವೇ ಇರುತ್ತಾನೆ. ನೀವು ಯಾರದಾದರೂ ಹೆಸರು ತೆಗೆದುಕೊಂಡರೆ ಅವನ ಮೂರ್ತಿಯು ನಿಮ್ಮ ಧ್ಯಾನದಲ್ಲಿ ಬರುತ್ತದೆ. ಅದರಂತೆಯೇ ಭಗವಂತನ ಹೆಸರು ತೆಗೆದುಕೊಂಡರೆ ಅವನು ನಿಮ್ಮ ಹತ್ತಿರವೇ ಇರುತ್ತಾನೆ. ದೇವರು ಹೇಗೆ ಇರುತ್ತಾನೆ ಎಂದು ಕೇಳಿದರೆ ಹೇಗೆ ಹೇಳಲು ಬರುತ್ತದೆ? ಅವನು ನಾಮದಲ್ಲಿ ಇರುತ್ತಾನೆಂದು ಪ್ರತ್ಯಕ್ಷ ಶ್ರೀಕೃಷ್ಣನೇ ಹೇಳಿರುತ್ತಾನೆ. ನಾಮವೇ ಅವನ ರೂಪವಾಗಿರುತ್ತದೆ. ಆದ್ದರಿಂದ ನಾಮಸ್ಮರಣೆ ಮಾಡಿದರೆ ಭಗವಂತನಿಗೆ ನಮ್ಮ ಹತ್ತಿರ ಬರಲೇಬೇಕಾಗುತ್ತದೆ. ಆದರೆ ನಾಮಸ್ಮರಣೆ ಹೇಗೆ ಮಾಡಬೇಕು? ಶ್ರೀ ಸಮರ್ಥರು ಹೇಳುತ್ತಾರೆ, ಮನುಷ್ಯನು ಬೇರೆ ಯಾವ ಸಾಧನೆಯನ್ನು ಮಾಡದೆ ಮನುಷ್ಯನು ಬೇರೆ ಯಾವ ಸಾಧನೆಯನ್ನು ಮಾಡದೆ ಕೇವಲ ಭಗವಂತನ ನಾಮಸ್ಮರಣೆ ಮಾಡಿದರು ಅಂಥ ಭಕ್ತನ ಮೇಲೆ ಭಗವಂತನು ಸಂತುಷ್ಟನಾಗಿ ಅವನನ್ನು ಸಂರಕ್ಷಿಸುವನು ಎಂದು. ನಾವು ನಾಮ ತೆಗೆದುಕೊಳ್ಳುವಾಗ ಏನೂ ಮಾಡುತ್ತಿರುವುದಿಲ್ಲವೇ? ಆಗ ನಾವು ಸಂಸಾರದ ಚಿಂತೆ ಮಾಡುತ್ತಿರುತ್ತೇವೆ ಅಲ್ಲವೇ? ಅಂದ ಮೇಲೆ ನಾವು ನಮ್ಮ ಅಹಂಭಾವವನ್ನು ಇಟ್ಟುಕೊಂಡೇ ನಾಮಸ್ಮರಣೆ ಮಾಡುತ್ತಿರುತ್ತೇವೆ. ಯಾರು ಅಹಂಭಾವರಹಿತರಾಗಿ ನಾಮಸ್ಮರಣೆ ಮಾಡುತ್ತಾರೋ ಅವರನ್ನೇ ಭಗವಂತನು ಸಂರಕ್ಷಿಸುತ್ತಾನೆ. ಹಾಗೂ ಈ ರೀತಿಯಾಗಿ ಸ್ವಸ್ಥನಾಗಿರುವವನ ಯೋಗಕ್ಷೇಮವನ್ನು ಭಗವಂತನೇ ನಿರ್ವಹಿಸುತ್ತಾನೆ. ನಾವು ಯಾರವರಾದರೂ ಆಗಿರಬೇಕು, ಗುರುಗಳವರೇ ಆಗಲಿ ಅಥವಾ ಭಗವಂತನವರೇ ಆಗಲಿ ಆಗಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.